ತಡರಾತ್ರಿ nelamangala ದ ಸುತ್ತಮುತ್ತ ಧಾರಾಕಾರ ಮಳೆಯಾಗಿದೆ. ಎಸ್, ನಿನ್ನೆ ಸುರಿದಿರುವಂತಹ ಮಳೆಯಿಂದಾಗಿ ಒಂದಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. nelamangala ದ ಮಾಕಳಿ ಬಳಿ ರಾತ್ರಿ ಅಬ್ಬರಿಸಿದ ವರುಣ, ಕಣ್ಣಾಮುಚ್ಚಾಲೆ ರೀತಿಯಲ್ಲಿ ವರುಣನ ಆರ್ಭಟ ನಿನ್ನೆ ಇತ್ತು ಅಂತಲೇ ಹೇಳಬಹುದು. ಇದೇ ಸಂದರ್ಭದಲ್ಲಿ ವಾಹನ ಸವಾರರು ಕೂಡ ಪರದಾಡಿದ್ರು. ಮತ್ತೊಂದು ಕಡೆ ಮಳೆ ನೀರು ರಸ್ತೆಗಳಲ್ಲೇ ನಿಂತು ರಸ್ತೆಗಳೆಲ್ಲವೂ ಕೂಡ ಕೆರೆಗಳಂತಾಯ್ತು. nelamangala ಬೆಂಗಳೂರು ರಸ್ತೆಯಲ್ಲಿ ತುಂಬಿದಂತಹ ನೀರು, ಇದರಿಂದಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆ ಮಳೆ ನೀರಿನಲ್ಲಿ ಹೋಗೋದಕ್ಕೆ ವಾಹನ ಸವಾರರು ಹರಸಾಹಸವೇ ಪಟ್ರು. ಒಂದು ಕಡೆ ನಿನ್ನೆ ಮ್ಯಾಚ್ ಬೇರೆ ಇತ್ತು. ಸೊ ಹೀಗಾಗಿ ಕೋಟ್ಯಾಂತರ ಅಭಿಮಾನಿಗಳು ನಿನ್ನೆ ಒಂದು ದಿನ ಮಳೆ ಬೀಳದೆ ಇದ್ರೆ ಸಾಕಪ್ಪ ಅಂತ ಬೇಡ್ಕೊಳ್ತಾ ಇದ್ರು. ಸೊ ಅಲ್ಲಿಗೂ ಕೂಡ CSK batting ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಹನಿ ಹನಿ ಕೂಡ ಬಂತು. ತದನಂತರ ಹಾಗೆ ಮಾಯ ಆಗೋಯ್ತು. ಪಂದ್ಯ ಇದ್ದಿದ್ದಕ್ಕೇನೆ ಹೊರಟೋಯ್ತಾ ಮಳೆ ಅಂತ ಫ್ಯಾನ್ಸ್ ಕೂಡ ಖುಷಿ ಪಟ್ರು. ಆದ್ರೆ ಬೆಂಗಳೂರಿನಲ್ಲೇ ಹಲವೆಡೆ ಮಳೆ ಬಿದ್ದಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನತ್ತ ಬೀಳದೆ ಇದ್ರು ಕೂಡ ಹಲವೆಡೆ ರಾತ್ರಿ ಮಳೆ ಬಿತ್ತು. ಹಾಗೆ nelamangala ದ ಸುತ್ತಮುತ್ತ ಕೂಡ ಧಾರಾಕಾರ ಮಳೆಯಾಯಿತು. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ರಸ್ತೆಗಳಲ್ಲಿ ಮಳೆ ನೀರು ನಿಂತುಕೊಂಡಿದೆ. ಅರ್ಧ ಗಂಟೆ ಸುರಿಯುವಂತಹ ಮಳೆಗೆ ಈ ರೀತಿ ಸಿಲಿಕಾನ್ ಸಿಟಿಯಲ್ಲಿ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಂದ್ರೆ ಮಳೆ ನೀರು ಹೋಗೋದಕ್ಕೆ ಚರಂಡಿ ವ್ಯವಸ್ಥೆನೇ ಇಲ್ಲ, ಅಷ್ಟ್ರ ಮಟ್ಟಿಗೆ ಹಾಳಾಗಿದೆ ಚರಂಡಿ ವ್ಯವಸ್ಥೆಗಳು. ಹೀಗಾಗಿ ಮಳೆ ನೀರು ಹೋಗೋದಕ್ಕೆ ದಾರಿ ಇಲ್ಲದೆ ರಸ್ತೆಯಲ್ಲೇ ನಿಂತ್ಕೊಳ್ಳುವಂತಹ ಪರಿಸ್ಥಿತಿ. ಮುಂದಿನ ದಿನಗಳಲ್ಲಿ ಮಳೆಗಾಲ ಬೇರೆ ಬರ್ತಾ ಇದೆ. ಸೊ ಅಂತಹ ಸಂದರ್ಭದಲ್ಲಿ ಹೇಗಪ್ಪ ಅಂತ ಈಗಾಗಲೇ ವಾಹನ ಸವಾರರು ಹಾಗೆ ಸಾರ್ವಜನಿಕರು ಆಕ್ರೋಶಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.